Bigg Boss ಮನೆಯಿಂದ ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿದ್ದಾರೆ and she deserves to be eliminated ನನ್ನ ಪ್ರಕಾರ. ಯಾಕಪ್ಪ ಅಂದ್ರೆ ಅವ್ರು ಹೊರಗಡೆ ನನ್ನ PR ಟೀಮ್ಗಳನ್ನ ಹಿಡ್ಕೊಂಡು ನಾನು ಸುಪ್ರೀಮು, ನನ್ನ ಕ್ವೀನು, ನನ್ನ ಕಿಂಗು ಅಂತ ಪ್ರಮೋಟ್ಗಳು ಮಾಡಿಸ್ಕೊಂಡಿಲ್ಲ. ಅಂಡ್ ಅದ್ಯಾವುದೋ ಒಂದು ಪಾರ್ವ ಸತ್ಯ ಅಂತ ಒಂದು ಸೀರಿಯಲ್ ಮಾಡ್ತಿದ್ರು, ಅದನ್ನ ಜೀ ಕನ್ನಡದಲ್ಲಿ ಮಾಡಿದ್ಬಿಟ್ರು ಅವ್ರು. ಅವ್ರು ಕಲರ್ಸ್ ಕನ್ನಡದಲ್ಲಿ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಉಳ್ಕೊಂಡಿರೋರೇನೋ. ಆಮೇಲೆ ಅವರು ಹೋಗ್ಬಿಟ್ಟು ಇನ್ನೊಬ್ರಿಗೆ ಫಿಸಿಕಲ್ ಆಗಿ ಹೊಡೆದಿಲ್ಲ ಹನುಮಂತು ಅವ್ರಿಗೆ, ಆತರ ಮತ್ತೊಬ್ಬರಿಗೆ. ಅಂಡ್ ಆಟದಲ್ಲಿ ಮೋಸ ಆಗಿ ಕ್ಯಾಪ್ಟನ್ ಆಗಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಿಲ್ಲ, ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿಲ್ಲ, ಸೆಡೆ, ಸೈಕೋ ಮುಂಡೆ, ಚಪ್ಪರು, ಈ ತರದ ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡಿಲ್ಲ, ಯಾರಿಗೂ ಫಿಸಿಕಲಿ ಹರ್ಟ್ ಮಾಡಿಲ್ಲ, ಏನು ಮಾಡಿಲ್ಲ. ಏನು ಉಳಿಸ್ಕೋತಾರ ಅವ್ರನ್ನ ಬಿಗ್ ಬಾಸ್ ಮನೇಲಿ ಹೇಳಿ ನೀವು? So she deserves to be eliminated, she deserved eliminate ಆಗಿದ್ದಾರೆ ಅಷ್ಟೇ. ಅಂಡ್ ಕೆಲವ್ರು ಹೇಳ್ತಿದ್ರು, ಗೌತಮಿ ಅವ್ರ ಕಡೆಯಿಂದ ನಾನು ಕ್ಯಾಪ್ಟನ್ ಆಗುವಂತದ್ದು ಬಂದ್ರೆ ಸ್ವಾಭಿಮಾನನೇ ಮುಖ್ಯ, ನನಗೆ ಇನ್ನೊಬ್ಬರಿಂದ ಕ್ಯಾಪ್ಟನ್ ಆಗಕ್ಕೆ ಇಷ್ಟ ಇಲ್ಲ ಅಂತ. ಇನ್ನೊಬ್ಬರು ಭಿಕ್ಷೆಯಿಂದ ಫಿನಾಲ್ಗೆ ಹೋಗಿ ಕೂತ್ಬಿಟ್ಟಿದ್ದಾರೆ ಒಬ್ಬೊಬ್ರು ಕೆಲವರು. ಯಾರು ಡಿಸರ್ವ್ಡ್, ಯಾರು ಅನ್ಡಿಸರ್ವ್ಡ್, ನನ್ನ ಪ್ರಕಾರ ಅದು ದೇವರೇ ಬಲ್ಲ. ಅಂಡ್ ಗೌತಮಿ ಜಾಧವ್ ಅವರೇ, ನಿಮ್ ಬಗ್ಗೆ ಹೇಳಬೇಕು ಅಂದ್ರೆ ನಾನೇ ನಿಮ್ಮನ್ನ ಒಂದಿಷ್ಟು ನೆಗೆಟಿವ್ ವಿಡಿಯೋಸ್ ಮಾಡಿದೀನಿ ನೀವು ತಪ್ಪು ಮಾಡಿದಾಗ. ಬಟ್ ನನಗೆ ಇವತ್ತು ಅನಿಸ್ತಿರೋದೇನು ಗೊತ್ತಾ? ನಿಮ್ಮ ಒಳ್ಳೆತನ, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಸಜ್ಜನತೆ, ನಿಮ್ಮ ವ್ಯಕ್ತಿತ್ವ, ನೀವು ಕೊಟ್ಟಂತ ಗೆಳೆತನಕ್ಕೆ ಪ್ರಾಮುಖ್ಯತೆ, ನಿಮ್ಮ ಆ ತಾಯಿ ವನದುರ್ಗಿ ಮೇಲೆ ನೀವು ಇಟ್ಟಿರುವಂತ ನಂಬಿಕೆ, ಪ್ರೀತಿ, ಅದೆಲ್ಲದಕ್ಕೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಹೋಗ್ ಬನ್ನಿ, ಒಳ್ಳೇದಾಗ್ಲಿ. ಈ ಕಪ್ ನೀವು ಗೆಲ್ದೇ ಇರ್ಬೋದು ಅಥವಾ ಟಾಪ್ 5 ಹೋಗದೆ ಇರ್ಬೋದು, ಜನಗಳ ಮನಸ್ಸಲ್ಲಿ ಯಾವತ್ತಿಗೂ ರಾರಾಜಿಸ್ತಿರ್ತೀರಾ ಅಂಡ್ ಗೆದ್ದಿದ್ದೀರಾ.